Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ಗೆ ಯಾವ ಜಿಲ್ಲೆಯಲ್ಲಿ ಎಷ್ಟು ವೋಟ್ ಸಿಕ್ಕಿತ್ತು, ಹೆಚ್ಚು ವೋಟ್ ಹಾಕಿದ್ಯಾರು, ಕಮ್ಮಿ ವೋಟ್ ಹಾಕಿದ್ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಂಬರ್ 1 Hassan. ಜೆಡಿಎಸ್ಗೆ ಹೆಚ್ಚು ವೋಟ್ ಹಾಕಿದ್ದು Hassan ಜಿಲ್ಲೆಯ ಜನ. ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 40.88% ಜನ ಜೆಡಿಎಸ್ಗೆ ಜೈ ಅಂದಿದ್ರು. ಇದರ ಪರಿಣಾಮ ಜಿಲ್ಲೆಯ 7 ಕ್ಷೇತ್ರಗಳ ಪೈಕಿ 4ರಲ್ಲಿ ಜೆಡಿಎಸ್ ಬಾವುಟ ರಾರಾಜಿಸುತ್ತಿದೆ. ನಂಬರ್ 2 Mandya. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 37.55% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಹೀಗಿದ್ರೂ ಜಿಲ್ಲೆಯ 7 ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರ ಮಾತ್ರ ಜೆಡಿಎಸ್ ಹಿಡಿತದಲ್ಲಿದೆ. ನಂಬರ್ 3 Ramanagar. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ 35.80% ವೋಟ್ ಸಿಕ್ಕಿತ್ತು. 4ರಲ್ಲಿ ಒಂದು ಕ್ಷೇತ್ರ ಗೆದ್ದಿದೆ ಜೆಡಿಎಸ್. ನಂಬರ್ 4 Tumkur. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ 34.02% ವೋಟ್ ಸಿಕ್ಕಿತ್ತು. ಇದರ ಪರಿಣಾಮ ಜಿಲ್ಲೆಯ 11 ಕ್ಷೇತ್ರಗಳ ಪೈಕಿ 2ರಲ್ಲಿ ಜೆಡಿಎಸ್ ಬಾವುಟ ಹಾರ್ತಿದೆ. ನಂಬರ್ 5 Kolar. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 31.98% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಜಿಲ್ಲೆಯ 6 ಕ್ಷೇತ್ರಗಳಲ್ಲಿ 2 ಜೆಡಿಎಸ್ ಪಾಲಾಗಿದೆ. ನಂಬರ್ 6 ಬೆಂಗಳೂರು ಗ್ರಾಮಾಂತರ. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 27.45% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಹೀಗಿದ್ರೂ ಜಿಲ್ಲೆಯ 4ಕ್ಕೆ 4 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 7 Mysore. ಸಿದ್ದರಾಮಯ್ಯರ ತವರು ಜಿಲ್ಲೆಯಾದ ಇಲ್ಲಿ ಜೆಡಿಎಸ್ಗೆ ಸಿಕ್ಕಿದ್ದು 25% ವೋಟ್. ಜಿಲ್ಲೆಯ 11 ಕ್ಷೇತ್ರಗಳಲ್ಲಿ 2 ಕ್ಷೇತ್ರ ಜೆಡಿಎಸ್ ಹಿಡಿತದಲ್ಲಿದೆ. ನಂಬರ್ 8 Raichur. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 19.02% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. 7ರಲ್ಲಿ 1 ಗೆದ್ದಿದೆ ಜೆಡಿಎಸ್. ನಂಬರ್ 9 Chikkaballapur. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ 18.54% ವೋಟ್ ಸಿಕ್ಕಿತ್ತು. ಜಿಲ್ಲೆಯ 5 ಕ್ಷೇತ್ರಗಳಲ್ಲಿ 1 ಜೆಡಿಎಸ್ ತೆಕ್ಕೆಯಲ್ಲಿದೆ. ನಂಬರ್ 10 Yadagiri. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 16.14% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. 4 ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರದಲ್ಲಿ ಜೆಡಿಎಸ್ ಬಾವುಟ ಹಾರ್ತಿದೆ. ನಂಬರ್ 11 Vijayapura. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ 15.14% ವೋಟ್ ಬಿದ್ದಿತ್ತು. ಇದರ ಪರಿಣಾಮ 8ರಲ್ಲಿ 1 ಕ್ಷೇತ್ರ ಜೆಡಿಎಸ್ ಪಾಲಾಗಿದೆ. ನಂಬರ್ 12 Shivamogga.
ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 14.31% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಜಿಲ್ಲೆಯ 7 ಕ್ಷೇತ್ರಗಳ ಪೈಕಿ ಒಂದರಲ್ಲಿ ಜೆಡಿಎಸ್ ಬಾವುಟ ಹಾರ್ತಿದೆ. ನಂಬರ್ 13 Bidar. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 12.03% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಹೀಗಿದ್ರೂ 6ಕ್ಕೆ 6 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 14 Chamarajanagar. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 11.63% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಇದರ ಪರಿಣಾಮ 4ರಲ್ಲಿ 1 ಕ್ಷೇತ್ರ ಗೆದ್ದಿದೆ ಜೆಡಿಎಸ್. ನಂಬರ್ 15 Uttara Kannada. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 10.98% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಜಿಲ್ಲೆಯ 6ಕ್ಕೆ 6 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 16 Vijayanagar. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 10.42% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಇದರ ಪರಿಣಾಮ 4ರಲ್ಲಿ 1 ಕ್ಷೇತ್ರ ಜೆಡಿಎಸ್ ಹಿಡಿತದಲ್ಲಿದೆ. ನಂಬರ್ 17 Chikkamagaluru. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 9.63% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. 5ಕ್ಕೆ 5 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 18 Chitradurga. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 8.72% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಜಿಲ್ಲೆಯ 6ಕ್ಕೆ 6 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 19 Kalaburagi. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ 7.89% ವೋಟ್ ಬಿದ್ದಿತ್ತು. 9ಕ್ಕೆ 9 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 20 ಬೆಂಗಳೂರು ನಗರ. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 7.84% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಜಿಲ್ಲೆಯ 28ಕ್ಕೆ 28 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 21 Koppal. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ ಕೇವಲ 5.54% ವೋಟ್ ಬಿದ್ದಿತ್ತು. 5ಕ್ಕೆ 5 ಕ್ಷೇತ್ರದಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 22 Davanagere. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ ಬರೀ 5.18% ವೋಟ್ ಬಿದ್ದಿತ್ತು. 7ಕ್ಕೆ 7 ಕ್ಷೇತ್ರ ಸೋತಿದೆ ಜೆಡಿಎಸ್. ನಂಬರ್ 23 Bagalkot. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ ಕೇವಲ 4.06% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. 7ಕ್ಕೆ 7 ಕ್ಷೇತ್ರ ಸೋತಿದೆ ಜೆಡಿಎಸ್. ನಂಬರ್ 24 Belagavi. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ ಕೇವಲ 3.65% ವೋಟ್ ಬಿದ್ದಿತ್ತು. ಇದರ ಪರಿಣಾಮ 18ಕ್ಕೆ 18 ಕ್ಷೇತ್ರದಲ್ಲಿ ಸೋತು ಸುಣ್ಣವಾಗಿದೆ ಜೆಡಿಎಸ್. ನಂಬರ್ 25 Haveri. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ 3.03% ವೋಟ್ ಬಿದ್ದಿತ್ತು. 6ಕ್ಕೆ 6 ಕ್ಷೇತ್ರ ಸೋತಿದೆ ಜೆಡಿಎಸ್. ನಂಬರ್ 26 Kodagu. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 2.13% ಜನ ಮಾತ್ರ ಜೆಡಿಎಸ್ಗೆ ವೋಟ್ ಹಾಕಿದ್ರು. 2ಕ್ಕೆ 2 ಕ್ಷೇತ್ರ ಸೋತಿದೆ ಜೆಡಿಎಸ್. ನಂಬರ್ 27 Dharwad.
ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ 1.39% ವೋಟ್ ಬಿದ್ದಿತ್ತು. ಜಿಲ್ಲೆಯ 7ಕ್ಕೆ 7 ಕ್ಷೇತ್ರಗಳಲ್ಲಿ ಮಕಾಡೆ ಮಲಗಿದೆ ಜೆಡಿಎಸ್. ನಂಬರ್ 28 Dakshina Kannada. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 0.80% ಜನ ಮಾತ್ರ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಇದರೊಂದಿಗೆ 8ಕ್ಕೆ 8 ಕ್ಷೇತ್ರ ಸೋತಿದೆ ಜೆಡಿಎಸ್. ನಂಬರ್ 29 Bellary. ಈ ಜಿಲ್ಲೆಯಲ್ಲಿ ಜೆಡಿಎಸ್ಗೆ ಕೇವಲ 0.63% ವೋಟ್ ಬಿದ್ದಿತ್ತು. ಇದರ ಪರಿಣಾಮ 5ಕ್ಕೆ 5 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 30 Gadag. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ ಕೇವಲ 0.61% ಜನ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಜಿಲ್ಲೆಯ 4ಕ್ಕೆ 4 ಕ್ಷೇತ್ರಗಳಲ್ಲಿ ಸೋತಿದೆ ಜೆಡಿಎಸ್. ನಂಬರ್ 31 Udupi. ರಾಜ್ಯದ 31 ಜಿಲ್ಲೆಗಳಲ್ಲಿ ಜೆಡಿಎಸ್ಗೆ ಕಮ್ಮಿ ವೋಟ್ ಹಾಕಿದ ಜಿಲ್ಲೆ ಅಂದ್ರೆ ಅದು Udupi. ಈ ಜಿಲ್ಲೆಯಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 0.43% ಜನ ಮಾತ್ರ ಜೆಡಿಎಸ್ಗೆ ವೋಟ್ ಹಾಕಿದ್ರು. ಇದರ ಪರಿಣಾಮ ಜಿಲ್ಲೆಯ 5ಕ್ಕೆ 5 ಕ್ಷೇತ್ರಗಳಲ್ಲಿ ಜೆಡಿಎಸ್ ಸೋತು ಸುಣ್ಣವಾಗಿದೆ. ಸೊ ಫ್ರೆಂಡ್ಸ್, ಇದಿಷ್ಟು ಜೆಡಿಎಸ್ಗೆ ಯಾವ ಜಿಲ್ಲೆಯಲ್ಲಿ ಎಷ್ಟು ವೋಟ್ ಸಿಕ್ಕಿತು, ಹೆಚ್ಚು ವೋಟ್ ಹಾಕಿದ್ಯಾರು, ಕಮ್ಮಿ ವೋಟ್ ಹಾಕಿದ್ಯಾರು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇದೇ ತರ ಕಾಂಗ್ರೆಸ್ ಗೆಲ್ಲಿಸಿದ ಜಿಲ್ಲೆಗಳು ಮತ್ತು ಬಿಜೆಪಿ ಸೋಲಿಸಿದ ಜಿಲ್ಲೆಗಳ ಬಗ್ಗೆ ಪ್ರತ್ಯೇಕ ವಿಡಿಯೋಗಳನ್ನ ಮಾಡಿದ್ದೀವಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.